ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಚೂಡಿದಾರ್ ಪ್ಯಾಂಟ್ನ ನಾರ್ಮಲ್ ಸೆಮಿ ಪಟ್ಟಿ ಎಲ್ಲ ಬರುತ್ತಲ್ಲ, ಅದನ್ನ ಯಾವ ತರ ಹೊಲಿಬೇಕು, ಕೆಳಗಡೆ ಪಟ್ಟಿ ಯಾವ ತರ ಹಾಕ್ಬೇಕು, ಬಾಕ್ಸ್ ಪೀಸ್ ಯಾವ ತರ ಮಾಡಬೇಕು ಅನ್ನೋದನ್ನೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೊಲ್ದಿ ತೋರಿಸ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಬಂದಿರೋ ವಿಡಿಯೋನ ನೀವು ನೋಡ್ಬೇಕಾದ್ರೆ ಎಲ್ಲಿ ಸ್ಕಿಪ್ ಮಾಡದೆ ಮಾತ್ರ ನೋಡಿ. ಏನಕ್ಕೆ ಅಂತಂದ್ರೆ ನಾನು ಪ್ರತಿಯೊಂದು ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ, ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊಂತೀರಾ. ಪ್ರತಿಯೊಂದು ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್, ಅದರಿಂದ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಆ ನೋಡ್ಬೇಕಾದ್ರೆ ವಿಡಿಯೋದಲ್ಲಿ ನಿಮ್ಗೆ ಏನೇ ಡೌಟ್ ಬಂತು ಅಂದ್ರೆ ನನಗೆ ಕಾಮೆಂಟ್ ಮಾಡಿ, ಇಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡೋದ್ರಲ್ಲಿ, ವಾಟ್ಸಪ್ ಅಲ್ಲಾದ್ರೂ ಹೇಳಿ, ವಾಯ್ಸ್ ಮಾಡೋದಾದ್ರೂ ಟೆಕ್ಸ್ಟ್ ಮೆಸೇಜ್ ಮಾಡಿ, ಹೆಂಗಾದ್ರೂ ಮಾಡಿ. ಅದ್ರ ಪ್ರಕಾರ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಮಾಡ್ತಾ ಇದ್ದೀನಿ. ಅದೇ ರೀತಿ ನೆಕ್ಸ್ಟ್ ಒಂದನೇ ತಾರೀಕಿಂದ ಆನ್ಲೈನ್ ಕ್ಲಾಸು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಯಾವ ಥರ ಅಂತಂದ್ರೆ, ನೀವು ಪ್ರತಿಯೊಬ್ಬರಿಗೂ ತ್ರೀ ಹಂಡ್ರೆಡ್ ಅಮೌಂಟ್ ಪೇ ಮಾಡಿ ಸ್ಕ್ರೀನ್ ಶಾಟು ನನಗೆ ಕಳಿಸಿದ್ರೆ ನಾನೊಂದು ನಂಬರ್ ಕೊಡ್ತೀನಿ. ಆ ಸ್ಕ್ರೀ ಆ ನಂಬರ್ಗೆ ನೀವು ಫೋನ್ ಮಾಡಿ, ನಾನು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಸ್ಕ್ರೀನ್ ಶಾಟ್ ಮಾಡಿ ನನ್ನ ಒಂದು ವಾಟ್ಸಪ್ ಗ್ರೂಪ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಅದು ಟೆನ್ ಮೆಂಬರ್ಸ್ ಆಗ್ಬೋದು, ಫಿಫ್ಟೀನ್ ಮೆಂಬರ್ಸ್ ಆಗ್ಬೋದು, ಟ್ವೆಂಟಿ ಮೆಂಬರ್ ಆಗ್ಬೋದು, ತರ್ಟಿ ಮೆಂಬರ್ ಆಗ್ಬೋದು, ಈ ಥರ. ಅದಕ್ಕೆ ಕಮ್ಮಿ ಅಮೌಂಟಲ್ಲಿ ಗ್ರೂಪ್ನ ಕ್ರಿಯೇಟ್ ಮಾಡ್ತೀನಿ. ಪ್ರತಿಯೊಬ್ಬರಿಗೂ ಯಾರಿಗೆ ಡೌಟ್ ಬಂತು ಅಂದ್ರೆ ಆ ಆ ಗ್ರೂಪಲ್ಲಿ ಇಮಿಡಿಯೇಟ್ ಆಗಿ ನಾನು ಒಂದು ಟೂ ಅವರ್ಸು ಇಲ್ಲ ತ್ರೀ ಅವರ್ಸ್ ಒಳಗಡೆ ನಾನು ಅವ್ರಿಗೆ ಡೌಟ್ನ ಕ್ಲಿಯರ್ ಮಾಡ್ತೀನಿ. ಆ ಡೌಟ್ ಬಂದ್ಬಿಟ್ಟು ನಿಮ್ಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಇವಾಗ ಈ ಮೂವತ್ತು ಜನ ಅನ್ಕೊಳ್ಳಿ, ಮೂವತ್ತು ಜನಕ್ಕೆ ಡೌಟ್ ಬಂತು ಅಂದ್ರೆ ಅದರಲ್ಲಿ ಅಟ್ಲೀಸ್ಟ್ ಎಲ್ಲರಿಗೂ ಕ್ಲಿಯರ್ ಆಗುತ್ತೆ. ಅದೇ ತರ ಪ್ರತಿಯೊಬ್ಬರಿಗೂ ಕ್ಲಿಯರ್ ಆಗೋ ತರ ನಾನು ಅಪ್ಡೇಟ್ ಆಗಿ ಚಾರ್ಜ್ ಪ್ರತಿಯೊಂದು ವಿಡಿಯೋನು ಅದೇ ತರನೇ ಅಪ್ಡೇಟ್ ಮಾಡ್ತೀನಿ. ಆ ಥರ ಆನ್ಲೈನ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾನೆ. ಒಂದನೇ ತಾರೀಕು ಒಳಗಡೆ ಯಾರ್ಯಾರು ಪೇ ಮಾಡ್ತಾರೋ ನನಗೆ ಒಂದು ಕಾಲ್ ಮಾಡಿದ್ರೆ ಆ ನಂಬರ್ ಕೊಡ್ತೀನಿ. ಆ ನಂಬರ್ಗೆ ಜಿ ಪೇ ಆಗಿದೆ, ಗೂಗಲ್ ಪೇ, ಪೇಟಿಎಮ್ ಯಾವುದೇ ಆದ್ರೂ ನಾನು ಪೇ ಮಾಡಿ ಸ್ಕ್ರೀನ್ ಶಾಟ್ ಕಳಿದ್ರೆ ಅವ್ರ ನಂಬರ್ನ ಆ್ಯಡ್ ಮಾಡ್ತಾ ಬರ್ತೀನಿ. Online free online class online classes ಅಂತ ಹೇಳ್ಬಿಟ್ಟು ಅದನ್ನ ಆ್ಯಡ್ ಮಾಡಿಕೊಂಡು ಅವ್ರಿಗೆ ಯಾರಿಗೆ ಡೌಟ್ ಬಂದು ಇಮಿಡಿಯೇಟ್ ನಾನು ಅಲ್ಲೇ ರೆಸ್ಪಾಂಡ್ ಆಗ್ತೀನಿ. ಇಲ್ಲ ಅವ್ರಿಗೇನಾದ್ರೂ ಒಂದು ಮೆಜರ್ಮೆಂಟ್ಗೆ ತಕ್ಕಂಗೆ ಕಟ್ ಮಾಡ್ಕೊಡ್ಬೇಕು ಅನ್ನೋದಿದ್ರೆ ನಾನು ಆ ಮೆಜರ್ಮೆಂಟ್ ಹೇಳಿದ್ರೆ ಟಕ್ಕಂತ ಕಟ್ ಮಾಡಿ ಆ ವಿಡಿಯೋನ ಅಲ್ಲಾಗ್ತೀನಿ. ಅದು ಎಲ್ಲರಿಗೂ ಸೇರುತ್ತೆ, ಅದು ನಿಮಗೆ ಗ್ರೂಪಲ್ಲಿರೋರ್ಗೆ ಮಾತ್ರ ಸೇರುತ್ತೆ, ಬೇರೆಯವ್ರಿಗೆ ಅದು ವಿಡಿಯೋ ಬರಲ್ಲ. ಈ ಥರ ಕಾನ್ಸೆಪ್ಟ್ನ ಮಾಡ್ತಾ ಇದೀನಿ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಅದನ್ನ ಮಾಡ್ತೀನಿ, ಓಕೆನಾ? ಅದೇ ಥರ ಇವಾಗ ಲೇಟ್ ಆಯಿತು, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ, ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂತಂದ್ರೆ ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ ಆಗಲಿ. ಲೈಕ್ ಮಾಡಿದ್ರೆ ನನಗೆ ಇನ್ನೂ ಖುಷಿಯಿಂದ ನೆಕ್ಸ್ಟ್ ವಿಡಿಯೋದಕ್ಕೆ ನಮ್ಗೆ ಮಾಡೋದಕ್ಕೆ ಖುಷಿ ಆಗುತ್ತೆ, ಅದಕ್ಕೋಸ್ಕರ. ಓಕೆನಾ? ಡನ್. ಅವಾಗ ಕಟ್ ಮಾಡ್ಬೇಕಾದ್ರೆ ತೋರಿಸ್ಕೊಟ್ನಲ್ಲ, ಆ ಬಿ ಬಾಕ್ಸ್ ಪೀಸ್ನ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಈ ಥರ ಫಸ್ಟ್ ಒಂದೆಲ್ಲ ಇದನ್ನ ನೋಡಿ, ಒಂದು ಲೈನ್ನ ನೋಡಿ, ಒಂದೇ ಸಿಂಗಲ್ ಫೋಲ್ಡಿಂಗ್ ಮಾಡ್ತೀನಿ. ಇದ್ರ ಮೇಲೆ ಜಸ್ಟ್ ಒಂದು ಸ್ಟಿಚ್ ಹಾಕ್ಕೊಂತೀನಿ ನೋಡಿ, ಈ ಥರ ಒಂದು ಫೋಲ್ಡು. ಅದು ಯಾವ್ದಕ್ಕಂದ್ರೆ ಈ ದಾರ ದಾರ ಬರೋದು ಥರ ಕಚ್ಚ ಅಂತೀವಲ್ಲ, ಅದು ಒಳಗಡೆ ಹೋಗ್ಲಿ ಅನ್ನೋ ಉದ್ದೇಶದಿಂದ ಈ ಥರ ಒಂದು ಸ್ಟಿಚ್ ಹಾಕ್ಕೊಂಡೆ. ಅದಾದಮೇಲೆ ಫೋಲ್ಡ್ ಮಾಡೋ ಒಂದು ಸ್ಟಿಚ್ಚು. ನೋಡಿ, ಈ ಕಡೆನೂ ಈ ಕಡೆನೂ ದಾರ ದಾರ ಕಾಣಿಸ್ದಿರ ಈ ಥರ ಸ್ಟಿಚ್ ಮಾಡ್ಕೊಂಡೆ ಈ ಥರ. ಅದಾದ್ಮೇಲೆ ಈ ಕಡೆ ಆಮೇಲೆ ಟೇಪ್ ತಗೊಂಡು ಇದು ನಾವು ಇಪ್ಪತ್ತೆರಡು ಅಂತ ಬರ್ಕೊಂಡ್ವಲ್ಲ, ಅದು ಎಲ್ಲಿವರೆಗೂ ಬರುತ್ತೆ ಅಂತ ಚೆಕ್ ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿ ಬರ್ತಾ ಇದೆ. ಇವಾಗ ಇಲ್ಲಿಂದ ನೋಡಿ ಈ ಥರ ಒಂದು ಸ್ಟ್ರೈಟಾಗಿ ಒಂದು ಹೊಲಿಗೆ ಹಾಕೊಂಡು ಬರ್ತೇನೆ ಇಲ್ಲಿವರೆಗೂ. ಸ್ವಲ್ಪ ಎರಡು ಇಂಚ್ ಗ್ಯಾಪ್ ಬಿಟ್ಟು ಮತ್ತೆ ಇಲ್ಲಿ ಇಲ್ಲಿ ರಫ್ ಹೊಡ್ಕೊಂಡು ಮತ್ತೆ ಹಿಂಗೆ ತಿರ್ಸ್ಕೊಂಡೆ. ಮತ್ತೆ ನೋಡಿ ಹಿಂಗೆ ಓಪನ್ ಮಾಡಿದೆ. ಹಿಂಗೆ ಓಪನ್ ಮಾಡಿ ಇದನ್ನ ಉಗುರಲ್ಲಿ ಈ ಥರ ಅಂದ್ಕೊತೀನಿ. ಅದಾದ್ಮೇಲೆ ನೋಡಿ ಇದನ್ನು ಅಷ್ಟೇ ಕಚ್ಚಾ ನೋಡಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಈ ಥರ ಒಂದೇ ಲೈನು ಸ್ಟಿಚ್ ಮಾಡಿಕೊಂಡೆ. ಮತ್ತೆ ಇದನ್ನ ಹಂಗೆ ಈ ಕಡೆಯಿಂದ ಈ ಥರ ಸ್ಟಿಚ್ ಮಾಡಿಕೊಂಡೆ. ಓಕೆನಾ? ನೋಡಿ ಈ ಕಡೆನೂ ನೀಟ್ ಫಿನಿಶಿಂಗು, ಈ ಕಡೆ ನೀಟ್ ಫಿನಿಶಿಂಗ್ ಈ ಥರ ಸ್ಟಿಚ್ ಮಾಡಿಕೊಂಡೆ. ಅದಾದ್ಮೇಲೆ ಮೇಲ್ಗಡೆ ನಾಡ ಹಾಕ್ತೀವಲ್ಲ, ಇಲ್ಲೂ ಅಷ್ಟೇ ಇದು ದಾರ ದಾರ ಬರೋ ಕಚ್ಚಾ ಇದೆ, ಅದಕ್ಕೆ ಸಣ್ಣಕ್ಕೆ ಒಂದು ಹೊಲಿಗೆ ಹಾಕೊಳ್ಳೋಣ ನಾವು ಫಸ್ಟು. ನಾನು ಹಂಗೆ ಫುಲ್ ಮಾಡ್ಕೊತೀನಿ, ನಿಮಗೆ ಈಸಿಯಾಗಿರಬೇಕು ಮತ್ತು ಫಿನಿಶಿಂಗು ನೀಟಾಗಿ ಬರೋ ಅನ್ನೋ ಉದ್ದೇಶದಿಂದ ಪ್ರತಿಯೊಂದು ಸ್ಟಿಚಿಂಗು ನೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಇದನ್ನು ಅಷ್ಟೇ ಹ್ಮ್ ಈ ಥರ ಸಣ್ಣಕ್ಕೆ ಹೊಲಿಗೆ ಹಾಕೊಂಡೆ. ಅದಾದಮೇಲೆ ನೋಡಿ ಮೊದಲು ಫಸ್ಟೇ ನಾನು ಒಂದು ನಾಡ ಈ ಥರ ಒಂದೂವರೆ ಇಂಚಲ್ಲಿ ಕಟ್ ಮಾಡ್ಕೊಂಡು ಈ ಥರ ನೀಟಾಗಿ ನಾಡ ಹೊಲ್ಕೊಂಡಿದ್ದೀನಿ ಫಸ್ಟೇ. ಮತ್ತೆ ಒಬ್ಬೊಬ್ರು ಎಲ್ಲ ಹೊಲ್ದಾದ್ಮೇಲೆ ಹಾಕ್ತಾರೆ, ಹಂಗೂ ಹಾಕೋಬೋದು, ಬಟ್ ನಮ್ಮ ಸ್ಟೈಲೇ ಬೇರೆ. ನಾನು ಯಾವಾಗೂ ಒಟ್ಟಿಗೆ ಎಲ್ಲ ಫಿನಿಶ್ ಮಾಡೋದನ್ನೇ ನಂದು ಇಷ್ಟ ಆಗುತ್ತೆ ನನಗೆ. ಮತ್ತೆ ಮತ್ತೆ ಎತ್ಕೊಳ್ಳೋದು. ಬಾಟಮ್ ರೆಡಿ ಆಯ್ತಾ, ಎತ್ತಿ ಸೈಡ್ಗೆ ಹಾಕ್ಬೇಕು. ಆ ಥರ ನೋಡಿ ಈ ಥರ ಒಂದು ಇಂಚ್ ಮಾತ್ರ ಫೋಲ್ಡ್ ಮಾಡ್ಕೋಬೇಕು.
ನಾಡ ಅದ್ರ ಒಳಗಡೆ ಹಿಂಗೆ ನೋಡಿ, ನಾಡ ಅದ್ರ ಒಳಗಡೆ ಇಟ್ಕೊಂಡು ನೀಟಾಗಿ ಈ ಥರ ಸ್ಟಿಚ್ ಮಾಡ್ಕೋಬೇಕು. ಒಂದೇ ಸಮ ಇರಬೇಕು. ಅದಕ್ಕೇನೆ ನಾವು ಈ ಥರ ಈ ಸಣ್ಣ ಫೋಲ್ಡಿಂಗುನು ಅದಕ್ಕೆ ಹೇಳ್ಕೊಟ್ಟಿದ್ದು. ಫಸ್ಟು ನಾವು ಯಾವ ಥರ ಸ್ಟಿಚ್ ಮಾಡ್ತೀವೋ ಅದೇ ಥರ ಫಿನಿಶಿಂಗ್ ಬರುತ್ತೆ. ನಾವು ಒಟ್ಟಿಗೆ ಫೋಲ್ಡ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ಒಂದು ಕಡೆ ಅರ್ಧ ಇಂಚ್ ಹೋಗುತ್ತೆ, ಒಂದು ಕಡೆ ಒಂದು ಇಂಚ್ ಹೋಗುತ್ತೆ. ಅದೇ ಈ ಥರ ಆದರೆ ನಿಮಗೆಲ್ಲೂ ಡಿಸ್ಟರ್ಬೆನ್ಸ್ ಆಗಲ್ಲ, ಒಂದೇ ಸಮ ಬರುತ್ತೆ. ಒಂದೆರಡು ನಿಮಿಷ ಲೇಟ್ ಆಗ್ಬೋದು, ಆದರೆ ನಮ್ಗೆ ಬೇಕಾಗಿರೋದೇನೋ ಫಿಟ್ಟಿಂಗು ಫಿನಿಶಿಂಗು ತುಂಬ ಇಂಪಾರ್ಟೆಂಟು. ಮತ್ತು ಇಷ್ಟ ಆಯ್ತಾ ನೋಡಿ, ಇದು ಬಾಕ್ಸ್ ಪೀಸ್ನ ರೆಡಿ ಮಾಡುವಂಥದ್ದು ಇಷ್ಟ ಆಯಿತು ನೋಡಿ ಈ ಥರ. ಮತ್ತು ಇದನ್ನ ಸ್ವಲ್ಪ ಇಟ್ಕೊಂಡು ಇನ್ನು ಕಟ್ ಮಾಡಿ ಬಿಸಾಕಿ. ಮತ್ತು ಇದು ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ ಈ ಥರ. ಮತ್ತು ನೋಡಿ, ಇದು ಫ್ರಂಟಿಗೆ ಬರೋವಂಥದ್ದು, ನಾಳೆ ಇರುವಂಥಲ್ಲ, ನಾಳೆ ಇರುವಂಥದ್ದು ಫ್ರಂಟಿಗೆ ಬರೋವಂಥದ್ದು ಇದು ಇದು ಈ ಕಡೆ ಬರುತ್ತೆ. ಇದನ್ನು ನೋಡ್ಕೊಂಡ್ವಿ, ಕರೆಕ್ಟಾಗಿದೆ. ಓಕೆ, ಆಮೇಲೆ ಇದು ಕಾಲ್ದು ಮೈನ್ ಇರೋದು ಕೆಳಗಡೆ ನೋಡಿ. ಇದನ್ನ ಎಕ್ಸ್ಟ್ರಾ ಪೀಸು ಜಾಯಿಂಟ್ ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಹಿಂಗೋಗಿ ಹೊಲಿಗೆ ಹಿಂಗೆ ಹೋಗುತ್ತೆ. ಮತ್ತೆ ಇದಕ್ಕೆ ಕ್ಯಾನ್ವಾಸ್ ಇಟ್ಕೋಬೇಕು ನೋಡಿ. ಈ ಥರ ಇದು ಕೆಳಗಡೆ ಹೊಲಿಯುವಂಥ ಪಟ್ಟಿ, ಇದು ರೋಲು, ಇದು ಮೆಟೀರಿಯಲ್ ಅಂಗಡಿಯಲ್ಲಿ ನಿಮಗೆ ಸಿಗುತ್ತೆ, ಐವತ್ತು ರೂಪಾಯಿ ಒಂದು. ನೋಡಿ ಈ ಥರ ಪಟ್ಟಿ ಇರುತ್ತೆ. ಇದನ್ನ ಇಟ್ಕೊಂಡು ಒಂದೇ ಸಮ ಫೋಲ್ಡ್ ಮಾಡ್ಕೊತೀನಿ. ಈ ಥರ ಒಂದೇ ಸಮ ಫೋಲ್ಡ್ ಮಾಡಿಕೊಂಡು ಈ ಥರ ಹೊಲ್ಕೊತೀನಿ. ನಾವು ನಾನು ಹೋಗಿ ಕಟಿಂಗ್ ಮಾಡ್ಬೇಕಾದ್ರೆ ತೋರಿಸ್ಕೊಟ್ಟೆ ನಿಮಗೆ. ಸೇಮ್ ಅದೇ ಈ ಥರ ಬರುತ್ತೆ ಇದು ನೋಡಿ. ಇಲ್ಲಿವರೆಗೂ ಬಂತ, ಅದು ಆದ್ಮೇಲೆ ಕಟ್ ಮಾಡಿ. ಮತ್ತೆ ಎರಡನೇ ಪಾರ್ಟ್ ಇನ್ನು ಇನ್ನು ಒಂದು ಕಾಲದು ಇನ್ನೊಂದು ಕಾಲನ್ನು ಸೇಮ್ ಒಟ್ಟಿಗೆ ಹೊಲ್ಕೊಂಡು ಹೋಗ್ಬೇಕು. ಒಂದೊಂದೊಂದು ಸಲ ಹಂಗೂ ಮಾಡ್ಬೋದು. ಏನಕ್ಕೆ ನಮ್ಗೆ ಎರಡು ಒಟ್ಟಿಗೆ ಮುಗಿಸೋಗುತ್ತಲ್ಲ ಅಂತ ಈ ಥರ ನಾನು ಮಾಡ್ಕೊತೀನಿ ಎರಡು ಒಟ್ಟಿಗೆನೆ. ಮತ್ತೆ ಇದನ್ನು ಹಂಗೆ ಸೇಮ್ ಕಂಟಿನ್ಯೂ. ಅದಾದ್ಮೇಲೆ ನೋಡಿ ಹಿಂಗೆ ಒಂದು ಸ್ಟಿಚ್ ಫೋಲ್ಡ್ ಮಾಡ್ಕೊಂಡ, ಅದಾದ್ಮೇಲೆ ಹಿಂಗೆ ಫೋಲ್ಡ್, ಒಂದೇ ಫೋಲ್ಡು ಒಂದೇ ಫೋಲ್ಡ್ ಮಾಡ್ಕೊಂಡು ಈ ಕಿನಾರಿ ಲೈನಲ್ಲೇ ಒಂದು ಲೈನ್ ಹಾಕೊಳ್ಳೋಣ ನೋಡಿ ಹಿಂಗೆ.
ನಾವು ಒಂದೂವರೆ ಇಂಚ್ ಎಕ್ಸ್ಟ್ರಾ ಏನು ಬಿಟ್ಟಿದ್ವಿ ಅಲ್ಲಿವರೆಗೂ ಕರೆಕ್ಟಾಗಿ ಫೋಲ್ಡ್ ಆಗೋಯ್ತದೆ. ಅದಾದ್ಮೇಲೆ ಏನು ಮಾಡ್ತೀವಿ ಅಂದರೆ ಮೇಲ್ಗಡೆ ಫಿಲ್ಟ್ಗಳು ಹಿಡ್ಕೊಂಡು ಅಟ್ಯಾಚ್ ಮಾಡ್ತೀವಿ. ಅದು ಆಮೇಲೆ ತೋರಿಸ್ಕೊಡ್ತೀನಿ. ಇದು ಇನ್ನೊಂದು ಕಾಲು. ಇದಾಯ್ತಾ? ಇದಾದ್ಮೇಲೆ ಯಾವಾಗ ಅಷ್ಟೇ ರನ್ನಿಂಗ್ ಮತ್ತೆ ಉಲ್ಟಾ ಮಾಡ್ಕೊಂಡು ನೋಡಿ, ಈ ಕಡೆ ಕಿನ್ನಾರೆ ಹಾಕಿದ್ದೀನಿ, ಇವಾಗ ಈ ಕಡೆ ಕಿನ್ನಾರೆ ಹಾಕೋಣ. ಒಂದ್ ಕಡೆ ಕಿನಾರಿ, ಇನ್ನೊಂದ್ ಕಡೆ ಕಿನಾರೆ ಹಾಕಾಯ್ತು. ಇವಾಗ ಸೆಂಟ್ರಲ್ಲಿ ಡಿಸೈನ್ ಮಾಡ್ಬಿಡೋಣ. ನಾಲ್ಕು ಸ್ಟಿಚ್ ಹಾಕ್ಬೋದು ನೋಡಿ. ಈ ತರ ನಾಲ್ಕು ನಾಲ್ಕು ಸ್ಟಿಚ್ ಹಾಕೋದೇನಕ್ಕೆ ಅಂತ ನಾನು ಈ ತರ ಇದು ಮಾಡ್ತೀನಿ ನೋಡಿ. ಹಿಂಗೆ ಈ ಕಡೆಯಿಂದ ಒಂದು ವೇವು, ಆ ಕಡೆಯಿಂದ ಒಂದು ವೇವ್, ಈ ತರ ಸಿಂಪಲ್ ಆಗಿ, ಅಂದ್ರೆ ನೋಡೋಕ್ಕೂ ಡಿಸೈನ್ ತರ ಕಾಣಿಸುತ್ತೆ. ಮತ್ತೆ ಸುಮ್ಮನೆ ಸ್ಟ್ರೈಟ್ ಆಗಿ ನಾಲ್ಕು ಲೈನು ಹಾಕ್ಬೋದು, ನೋ ಪ್ರಾಬ್ಲಮ್ಮು. ಆದ್ರೆ ನಾನು ಅವಾಗಿಂದ ಹಂಗೆ ಹಾಕೋದ್ರಿಂದ ಹಂಗೆ ಹಾಕೊಂತೀನಿ. ತೋರಿಸ್ತೀನಿ ನೋಡಿ. ಈ ತರ ಸಿಂಗಲ್ ಸ್ಟಿಚ್ ಬಂದಿದೆ, ನಾವು ಹಿಂಗೆ ಬಿಡಬಾರ್ದು, ಇದಕ್ಕೆ ಆಪೋಸಿಟ್ ಅಲ್ಲಿ ಸ್ಟಿಚ್ ಹಾಕ್ಬೇಕು. ಅಂದ್ರೆ ರೆಡಿ ಆದ್ಮೇಲೆ ತೋರಿಸ್ತೀನಿ ನೋಡಿ. ಸಿಂಪಲ್ ಆಗಿ ಹಿಂಗಂತ ಇದ್ರೆ ಅದು ಪಾಡ್ಗೆ ಹೋಗ್ತಾ ಇರುತ್ತೆ. ಅಂದ್ರೆ ಅದೊಂಥರ ಡಿಸೈನ್ ತರ ನಮ್ಗೆ ಕಾಣಿಸುತ್ತೆ ಕೆಳಗಡೆ ಬಾಟಮ್ ಅಲ್ಲಿ. ಅದರಿಂದ ನಾನು ಹಂಗೆ ಮಾಡ್ತೀನಿ ನೋಡಿ. ನೋಡಿ ಅಷ್ಟೇ, ಎಷ್ಟು ಸಿಂಪಲ್ ಆಗಿ ಹಿಂಗ್ ನೋಡಿ, ಸುಮ್ಮನೆ ಹಿಂಗ ಒಂದೇ ಕೈಲಿ ಬೇಕಂದ್ರೆ ಆಡಿಸ್ತಾ ಇರ್ಬೋದು ನೋಡಿ. ಈ ತರ ಯಾವ ತರ ಡಿಸೈನ್ ತರ ಬರುತ್ತೆ. ಓಕೆನಾ? ಅದಾದ್ಮೇಲೆ ನೋಡಿ ಇದನ್ನ ಸೈಡ್ ಹಿಂಗೆ ಕ್ರಾಸ್ ಆಗಿ ಹೊಲ್ಕೊಳ್ಳೋಣ. ಎಷ್ಟು ನಮ್ದು ಅವಾಗ ಕಟ್ ಮಾಡ್ಬೇಕಾದ್ರೆ ನಾನು ತೋರಿಸಿದ್ದು ಎಷ್ಟು, ಹದಿನಾರು ಇಂಚಸ್ ಅಂತ. ಹದಿನಾರು ಇಂಚ್ಗೆ ಸೇಮು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡು ಸ್ಟ್ರೈಟ್ ಆಗಿ ಹೊಲ್ಕೊಂಡು ಹೋಗೋಣ ಇವಾಗ. ನೋಡಿ ಈ ತರ ನೋಡಿ ಈ ತರ ಹಿಂಗೆ ಒಂದೇ ಸಮ ಇದು ಸ್ಟಿಚ್. ನಾವು ಜಾಯಿಂಟ್ ಹಾಕಿರೋ ಪೀಸ್ ಸಮೇತ ಇದೆ ಹಂಗೆ ಅದ್ರ ಜೊತೆಲ್ಲೇ ಹಾಕೊಂಡು ಬಂದ್ಬಿಡ್ಬೇಕು. ಮತ್ತೆ ಇದಕ್ಕೆ ಡಬಲ್ ಸ್ಟಿಚ್ ಹಾಕ್ಬೇಕು. ದಾರ ಕಟ್ಟಾಯ್ತು ನೋಡಿ, ಒಂದೇ ಸಮ ಸ್ಟಿಚ್ಚು. ಇದಾದ್ಮೇಲೆ ಏನಾಗುತ್ತಂದ್ರೆ ಇದು ಲೂಸ್ ಟೈಟ್ ಏನು ಅವಶ್ಯಕತೆ ಇರಲ್ವಲ್ಲ, ಒಂದ್ ಇಂಚ್ ಬಿಟ್ಟು ಕಟ್ ಮಾಡ್ಬಿಡಿ. ಇದನ್ನ ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನ ಅಷ್ಟೇ. ಇದಾಯ್ತು. ಇನ್ನೊಂದು ಕಾಲು ಇದು ಸೇಮ್ ಸಿಕ್ಸ್ಟೀನು ಮಾರ್ಕ್ ಮಾಡ್ಕೊಂಡ್ವಾ. ಇದು ಅಷ್ಟೇ ಸೇಮ್ ಒಂದೇ ಸಮ. ಇದು ಮೇಲ್ಗಡೆ ನೋಡಿ ಎರಡು ಒಂದೇ ಸಮ ಬರೋ ತರ, ಕೆಳಗಡೆನೂ ಸೇಮ್ ಒಂದೇ ಸಮ ಬರ್ಬೇಕು, ಮೇಲ್ಗಡೆನೂ ಜಾಯಿಂಟ್ ಅಲ್ಲಿ ಒಂದೇ ಸಮ ಇರ್ಬೇಕು, ಒಂದೇ ಲೆವೆಲ್. ಆ ತರ ಕಟ್ ಮಾಡ್ಕೊಂಡು ಹಿಂಗೆ ಇದ್ ಮಾಡ್ಕೋಬೇಕು. ಇದಾಯ್ತಾ? ಅದಾದ್ಮೇಲೆ ಸೇಮ್ ಒಂದ್ ಇಂಚ್ ಇಟ್ಕೊಂಡು ಇದನ್ನ ಕಟ್ ಮಾಡ್ಬಿಟ್ಟೆ. ಅದಾದ್ಮೇಲೆ ನೋಡಿ ಈ ಕಾಲು ಹಾಕಲು ಜಾಯಿಂಟ್ ಮಾಡ್ಬೇಕು. ಜಾಯಿಂಟ್ ಮಾಡ್ಬೇಕಾದ್ರೆ ನೋಡಿ ಈ ಜಾಯಿಂಟ್ ಕರೆಕ್ಟ್ ಆಗಿರ್ಬೇಕು, ಅಲ್ಲಿ ಅಲ್ಲೂ ಸೇಮ್ ಇರ್ಬೇಕು. ಸಮ ಇಟ್ಕೊಂಡು ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ ಬರುತ್ತೆ ಅಂದ್ರೆ ಸ್ವಲ್ಪ ನೋಡ್ಕೊಳ್ಳಿ, ಇಲ್ಲ ಅಂದ್ರೆ ಒಂದೇ ಸಮ ಇಟ್ಕೊಂಡು ನೋಡಿ ಈ ತರ ಕಟ್ ಮಾಡಿ. ಈ ಕಾಲು ಹಾಕಲು ಸೆಂಟರ್ ಜಾಯಿಂಟು ಮಾಡ್ಕೊಂಡ್ವಿ. ಮತ್ತೆ ನೋಡಿ ಸೆಂಟ್ರಲ್ ಕರೆಕ್ಟ್ ಆಗಿರ್ಬೇಕು ನೋಡ್ಕೊಂಡು ಮತ್ತೆ ಹಿಂಗ್ ತಿರ್ಸ್ಕೊಳ್ಳಿ ಕರೆಕ್ಟಾಗಿ. ಆ ಜಂಟ್ರಗ್ ಬಂದು ಸಿನ್ನಿಡಿಲಿ ನಿಂತ್ಕೊಂಡು ಈ ತರ ತಿರ್ಸ್ಕೊಂಡು ಮತ್ತೆ ಈ ಕಡೆನ ಮಾಡ್ಕೊಂಡೆ. ನೋಡಿ ಇಷ್ಟು ಜಾಯಿಂಟ್ ಮಾಡ್ಕೊಂಡೆ. ಅದಾದ್ಮೇಲೆ ಹಿಂಗ್ ಓಪನ್ ಮಾಡಿ ನೋಡಿ, ಈ ಸೆಂಟರ್ ಜಾಯಿಂಟ್ ಇರುತ್ತಲ್ಲ, ಇಲ್ಲಿಂದ ಈ ಕಡೆ ನಾವು ಸೈಡ್ ಮಾರ್ಕಿಂಗ್ ಇರುತ್ತಾ, ಇದು ಫ್ರಂಟ್ ಚಟ ಕರೆಕ್ಟಾಗಿ ಚಟ್ಕ ಹೊಡ್ಕೋಬೇಕು. ಇಲ್ಲೊಂದು ಚಟ್ಕ, ಈ ಚಟ್ಕ ಯಾವ ಸೈಜ್ ಮೇಲೆ ಹೊಡ್ಕೊಳ್ಳೋದು ಅಂತ ನೋಡಿ. ಈ ಬಾಟಮ್ ಇಲ್ಲಿ ಹೊಲ್ದಿರ್ತೀವಲ್ಲ, ಇದ್ರ ಸೆಂಟರ್ ಇರುತ್ತಲ್ಲ, ಈ ಸೆಂಟರ್ಗೆ ಈ ಸೆಂಟರ್ ಕರೆಕ್ಟಾಗಿ ಬರಬೇಕು ನೋಡಿ ಈ ತರ. ಓಕೆ, ಅದಾದ್ಮೇಲೆ ಅದು ಸೆಂಟರ್ ಏನಕ್ಕೆ ಮಾಡ್ಕೊಳ್ಳೋದು ಅಂದ್ರೆ, ನಾನು ಇವಾಗ ಇದು ಮಾಡ್ಬೇಕಾದ್ರೆ ತೋರಿಸ್ಕೊಡ್ತೀನಿ ನಿಮಗೆ. ಏನು ಫಿಲ್ಟಿಗೆ ಹಿಡಿಬೇಕಾದ್ರೆ ನಾವು ಸೈಡ್ ಫಿಲ್ಟ್ ಕರೆಕ್ಟಾಗಿರುತ್ತೆ, ಐರನ್ ಮಾಡ್ಬೇಕು ಅಂದ್ರೆ ಅದು ಫ್ರಂಟ್ಗೆ ಬರುತ್ತೆ, ಇಲ್ಲಾಂದ್ರೆ ಸೈಡ್ಗೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಅದನ್ನ ಅಲ್ಲೇ ಅಲ್ಲೇ ಇಟ್ಕೋಬೇಕಾಗುತ್ತೆ. ಮೊದಲನೇದಾಗಿ ನಾವು ಹಿಂದ್ಗಡೆ ಬರುತ್ತಲ್ಲ ಬ್ಯಾಕ್ ಪೋರ್ಷನ್, ಆ ಪೋರ್ಷನ್ಗೆ ಈ ಕಡೆಯಿಂದ ಹಿಂಗೊಂದು ಫಿಲ್ಟು, ಈ ಕಡೆಯಿಂದ ಹಿಂಗೊಂದು ಫಿಲ್ಟ್ ಫಸ್ಟ್ ಇಟ್ಕೋಬೇಕು ನೋಡಿ ಈ ತರ. ಇದು ಫಿಲ್ಟ್ ಏನಕ್ಕೆ ಅಂತಂದ್ರೆ ಬ್ಯಾಕ್ ಅಲ್ಲಿ ಕುತ್ಕೊಂಡು ಎದ್ದೊಳ್ದಾಗ ಇಲ್ಲಿ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಅದೇ ಕುತ್ಕೊಂಡಾಗ ಏನಾಗುತ್ತೆ, ಇದು ಹಿಂಗೆ ಓಪನ್ ಆಗುತ್ತೆ, ಫ್ರೀ ಆಗಿರುತ್ತೆ. ಲೂಸ್ ಬಾಟಮ್ ಅಲ್ಲ ಸರ್ ಏನಾಗ್ಬಿಡುತ್ತೆ ಅಂತ ಅನ್ಕೋಬಹುದು, ಆದ್ರೆ ಹಾಕೊಳ್ಳೋರ್ಗೆ ಮಾತ್ರ ಗೊತ್ತಾಗುತ್ತೆ ಅದು ಎಷ್ಟು ಕಂಫರ್ಟ್ ಆಗಿರುತ್ತೆ ಅಂತ. ಅದಕ್ಕೋಸ್ಕರ ಅದೊಂದು ಇಟ್ಕೊ ಸ್ಟಿಚ್ ಒಂದೇ ಒಂದು ಇಟ್ಕೊಂತೀನಿ ಮೊದಲನೇದು ಆಯ್ತಾ. ಅದಾದ್ಮೇಲೆ ಈ ಕಡೆ ಬ್ಯಾಕ್ ಅಂತ ಕನ್ಫರ್ಮ್ ಆಯ್ತು, ಇದು ಫ್ರಂಟ್. ಇವಾಗ ನೋಡಿ ಈ ಕಡೆ ಫ್ರಂಟು. ಅದಾದ್ಮೇಲೆ ಫಸ್ಟ್ ಕೆಲಸ ನೋಡಿ, ಈ ಸೆಂಟ್ರದ್ ಮಾರ್ಕ್ ಮಾಡ್ಕೊಂಡವಲ್ಲ ಅದು ಫಿಲ್ಟ್ ಕರೆಕ್ಟಾಗಿ ಇಟ್ಕೋಬೇಕು. ಎಲ್ಲೇ ಲೈನ್ಸ್ಗೆ ಐರನ್ಗೆ ಕರೆಕ್ಟಾಗಿ ಬರೋ ಥರ ಹಿಂಗೆ ಇಟ್ಕೊಂಡು ಒಂದೇ ಸಮ ಇಟ್ಕೊಂಡು ಸ್ಟಿಚ್ಗಳು ಹಾಕೊಂಡ್ಬರ್ಬೇಕು ಇವಾಗ. ಮತ್ತೆ ಸ್ಟಿಚ್ ನೋಡಿ ಎರಡು ಇಂಚು ನೋಡಿ ಒಂದೇ ಸಮ ಬರ್ಬೇಕು ಮೇಲ್ಗಡೆ ನೋಡಿ ಈ ಥರ ಒಂದು ಬೆರಳು ಇಟ್ಕೊಂಡು ಒಂದು ಬೆರಳು ನೀಟಾಗಿ ಒಂದೇ ಸಮ ಬರೋ ಥರ ಫಿಲ್ಟ್ಗಳನ್ನ ಇಟ್ಕೊಂಡು ಹೊಲ್ಕೊಂಡು ಬರಬೇಕು. ಮತ್ತೆ ಇನ್ನೊಂದು ಈ ಕಡೆದು ಲೆವೆಲ್ ಒಂದೇ ಥರ ಇರಬೇಕು, ಒಂದು ಹೆಚ್ಚು ಒಂದು ಕಮ್ಮಿ ಬಂದರೆ ಮೇಲ್ಗಡೆ ಐರನ್ಗೆ ಅಷ್ಟು ಲುಕ್ಕು ತೋರಿಸಲ್ಲ ಅದು, ಅದಕ್ಕೋಸ್ಕರ. ಅದಾಯ್ತು. ಅದಾದ್ಮೇಲೆ ನೋಡಿ ಈ ಕಡೆ ಸೆಂಟ್ರಿಗೆ ಬಂದ್ವಾ, ಸೆಂಟ್ರಿಗೆ ಈ ಕಡೆಯಿಂದ ಹಿಂಗೆ ಇಟ್ಕೊಂಡ್ ಬಂದ್ವಿ. ಸೆಂಟ್ರಿಂದ ಈ ಕಡೆಗೆ ಏನ್ ಮಾಡ್ತೀವಿ, ಹಿಂಗ್ ಆಪೋಸಿಟ್ ಇಡ್ತೀವಿ, ಅದನ್ನ ಬಾಕ್ಸ್ ಫಿಲ್ಟ್ ಅಂತೀವಿ ನಾವು ಹೇಳ್ತೀವಿ. ನೋಡಿ ಈ ಕಡೆ ಏನ್ ಮಾಡ್ತೀನಿ ನೋಡಿ, ಸೆಂಟ್ರಲ್ಲಿ ಬಾಕ್ಸ್ ಫಿಲ್ಟ್ ಎಲ್ಲ ಇದು ನೋಡಿ, ಸೆಂಟ್ರಲ್ಲಿಂದ ಆಪೋಸಿಟ್ ನೋಡಿ, ಇದು ಈ ಕಡೆ ಇದು ಹೀಗೆ ಫ್ರಂಟ್ ಅಲ್ಲಿ, ಆವಾಗ ಬಾಕ್ಸ್ ಫಿಲ್ಟು ಬರುತ್ತೆ. ಮತ್ತೆ ಈ ಕಡೆನೂ ಅಷ್ಟೇ ಒಂದೇ ಸಮ ಇಟ್ಕೊಂಡು ಬರಬೇಕು. ಮತ್ತೆ ಸೆಂಟರ್ ಚಟ್ಕ ಹೊಡ್ಕೊಂಡವಲ್ಲ ಅದನ್ನು ಕರೆಕ್ಟಾಗಿ ಫಿಲ್ಟ್ಗೆ ಬರೋ ಥರನೂ ಬರಬೇಕು.
ಅದನ್ನು ಹೆಚ್ಚು ಕಮ್ಮಿ ಆಗೋ ಥರ ನೋಡ್ಕೋಬೇಕು. ಮತ್ತೆ ನೋಡಿ ಇಲ್ಲಿ ಚಟ್ಕ ಬಂತು. ಇದನ್ನೇನು ಮಾಡ್ತೀನಿ ಅಂದ್ರೆ ಇವಾಗ ಕರೆಕ್ಟಾಗಿ ಫಿಲ್ಡ್ ಬರೋ ಥರನೇ ಹಿಂಗೆ ಇಟ್ಕೊಂಡೆ. ಇಷ್ಟ ಆಯ್ತಾ? ಇದಾದ್ಮೇಲೆ ಬಾಕ್ಸ್ ಎತ್ಕೋಬೇಕು. ನೋಡಿ ಬಾಕ್ಸು ಇಟ್ಕೊಂಡು ಫ್ರಂಟ್ ಇದೆಲ್ಲ ಅಲ್ಲಿ ಫ್ರಂಟ್ಗೆ ಸೆಂಟ್ರ್ ಬರೋ ಥರನೇ ಇಟ್ಕೋಬೇಕು. ಇದು ಫ್ರಂಟ್ ಸೆಂಟ್ರು. ನಾವು ಫ್ರಂಟ್ದು ಇಲ್ಲಿ ನೋಡಿ ಈ ಕಡೆ ಹಿಂಗೆ ಈ ಪದ ಈ ಕಡೆ ಹಿಂಗೆ ಈ ಕಡೆ ಹಿಂಗೆ ಸೆಂಟ್ರ್ ಇತ್ತಲ್ಲ ಇದು, ಇದನ್ನ ಕರೆಕ್ಟಾಗಿ ಅದಕ್ಕೆ ಅಟ್ಯಾಚ್ ಮಾಡೋ ಥರ ಇಟ್ಕೋಬೇಕು. ಇಟ್ಕೊಂಡು ಈ ಥರ ಅಳತೆ ಮಾಡ್ಕೋಬೇಕು ಬಾಕ್ಸ್ಗಳನ್ನ. ನಾವು ಫಿಲ್ಟ್ ಎಲ್ಲಿವರೆಗೂ ಇಡ್ತೀವೋ ಅಲ್ಲಿವರೆಗೂ ಹಿಂಗೆ ನೋಡ್ಕೊಂಡು ಅಲ್ಲಿಂದ ಹೊಲಿಯಕ್ಕೆ ಸ್ಟಾರ್ಟ್ ಮಾಡಬೇಕು. ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು ನೋಡಿ ಈ ಥರ. ನೋಡಿ ಈ ಥರ ಸೇಮ್ ಹಂಗೆ ಪಾಯಿಂಟೆಡ್ ನಾವೇನು ಮೆಜರ್ಮೆಂಟ್ ಇಟ್ಕೊಂತೀವೋ ಅದೇ ಮೆಜರ್ಮೆಂಟ್ಗೆ ಕರೆಕ್ಟಾಗಿ ಇಟ್ಕೊಂಡು ಬರಬೇಕು. ಈ ಫೀಲ್ಡ್ ಬರುತ್ತಲ್ಲ, ಇಲ್ಲಿ ನಿಲ್ಸ್ಕೋಬೇಕು. ನಿಲ್ಸ್ಕೊಂಡು ಏನು ಮಾಡ್ತೀವಿ ಅಂದರೆ ನಾವು ಬ್ಯಾಕು ಇಲ್ಲಿ ಬರುತ್ತಲ್ಲ ಜಾಯಿಂಟು, ಇದು ಬ್ಯಾಕ್ ಎಲ್ಲಿದೆ, ಇಲ್ಲಿದೆ ನೋಡಿ. ಎರಡು ಫಿಲ್ಟ್ ಇಟ್ಟಿದ್ದೀವಲ್ಲ ಇಲ್ಲಿದೆ. ಇದನ್ನ ನೋಡಿ ಈ ಥರ ಕರೆಕ್ಟಾಗಿ ಬರೋ ಥರ ಇಟ್ಕೊಂಡು ಹ್ಞೂ ಎಷ್ಟು ಫಿಲ್ಟ್ ಬರುತ್ತೆ ಇಲ್ಲಿ ಫ್ರಂಟ್ಗೆ, ಯಾಕಂದರೆ ಬಾಕ್ಸ್ ಫಿಲ್ಟ್ ಅಂದರೆ ನಾವು ಎಷ್ಟು ಇಡ್ತೀವೋ ಅಷ್ಟೇ ಬರಲ್ಲ, ಒಂದು ಎರಡು, ಒಂದು ನನ್ನ ಪ್ರಕಾರ ಒಂದು ಇಲ್ಲ ಎರಡು ಎಕ್ಸ್ಟ್ರಾ ಬರ್ಬೋದು. ಇದರಲ್ಲಿ ಎರಡು ಎಕ್ಸ್ಟ್ರಾ ಬರ್ತಾ ಇದೆ ನೋಡಿ. ಎರಡು ಫಿಲ್ಟ್ನ ಇಟ್ಕೊಂಡು, ಯಾಕಂದರೆ ನಾವು ಬಾಕ್ಸ್ ಫಿಲ್ಟ್ ಕಟ್ ಮಾಡಿರೋದ್ರಿಂದ ಅದು ಸಹಜವಾಗಿ ಬಂದೇ ಬರುತ್ತೆ. ನಮಗೆ ಮೈನು ಫ್ರಂಟಲ್ಲಿ ಐರನ್ ಮಾಡ್ತೀವಲ್ಲ ಫಿಲ್ಟು, ಅದೇ ಮೈನ್ ಇರೋದು. ಅದು ಕರೆಕ್ಟಾಗಿ ಬಂತು ಅಂತಂದರೆ ಮಿಕ್ಕಿದ ಎಕ್ಸ್ಟ್ರಾ ಎಷ್ಟು ಫಿಲ್ಟ್ಸ್ ಅದು ಬರಲಿ, ಅದು ಐರನ್ಗೆ ಕರೆಕ್ಟಾಗಿ ಬರುತ್ತೆ ಅಷ್ಟೇ ನೋಡಿ. ಅದಾದಮೇಲೆ ಹಂಗೆ ಕಂಟಿನ್ಯೂ. ಮತ್ತು ಇಲ್ಲಿ ಬ್ಯಾಕಲ್ಲಿ ಕರೆಕ್ಟಾಗಿ ಬರ್ತಾಯಿದೆ, ಅದನ್ನು ನೋಡ್ಕೊಳ್ಳಿ. ನಿಮ್ಗೆ ಹೊಲ್ದಾದ್ಮೇಲೆ ಸರಿಯಾಗಿ ಕಾಣಿಸಲ್ಲ ಅಂದರೆ ಹೊಲ್ದಾದ್ಮೇಲೆ ನಾನು ತೋರಿಸ್ತೀನಿ ನಿಮಗೆ. ಮತ್ತು ಇದನ್ನು ಸೆಂಟ್ರ್ಗೆ ಅದೇ ಥರ ಜಾಯಿಂಟ್ ಮಾಡಿಕೊಂಡೆ ನೋಡಿ. ಈ ಕಡೆನೂ ಇಷ್ಟು ಎಕ್ಸ್ಟ್ರಾ ಬರ್ತಾ ಇದೆ. ಇವಾಗ ಏನು ಮಾಡ್ತೀನಿ ಅಂದರೆ ಇದನ್ನು ಎರಡು ಫಿಲ್ಟ್ ಥರ ಇಟ್ಕೊತೀನಿ. ಹ್ಞೂ ಎರಡು ಫಿಲ್ಟು ಇಲ್ಲಿ ಇಟ್ಕೊಂಡೆ. ಇವಾಗ ಸೇಮ್ ಕಂಟಿನ್ಯೂ.
ಉಲ್ಟಾ ಮಾಡ್ತಾ ಇದ್ದೀನಿ. ನೋಡಿ, ಬಾಕ್ಸ್ ಫಿಲ್ಟು ಎಷ್ಟು ನೀಟಾಗಿ ಇಲ್ಲಿ ಬಂದಿದೆ. ಮನೆ ಹಿಂದ್ಗಡೆ ನೋಡಿ ಈ ತರ ಬಂದಿದೆ ಫ್ರೀ ಆಗಿರೋಕೆ. ಇವಾಗ ಏನ್ ಮಾಡ್ತೀನಿ ಅಂದ್ರೆ ನೋಡಿ, ಇದು ಮೇಲೆ ಹಿಂಗೆ ಹಿಂಗೆ ಆಡ್ತಾ ಇರುತ್ತೆ ಒಳಗಡೆ ಸೈಡು. ಅದಕ್ಕೆ ಏನ್ ಮಾಡ್ತೀನಿ ಅಂದ್ರೆ ಇದನ್ನ ಹಿಂಗೆ ಹಿಡಿದ್ಬಿಟ್ಟು ಇಲ್ಲೊಂದು ಸ್ಟಿಚ್ ಹಾಕ್ಬಿಡ್ತೀನಿ. ಅವಾಗ ಏನಾಗುತ್ತೆ ಅಂದ್ರೆ ಫಿಲ್ಟ್ಗಳು ಎಲ್ಲೂ ಆಡಲ್ಲ, ಐರನ್ಗೂ ಕರೆಕ್ಟಾಗಿ ಹಾಕೊಳ್ಳೋಕ್ಕೂ ಎಲ್ಲ ಫಿನಿಶಿಂಗ್ ಆಗಿ ಇರಬೇಕು ಅಂತ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ತೀನಿ. ನಾ ಹಿಂಗೆ ರಫ್ ಹೊಡ್ಕೊಂಡೆ. ಒಳಗಡೆ ಇದು ಈ ಕಚ್ಚ ಮೇಲ್ಗಡೆ ಇರೋ ತರ ನೋಡ್ಕೊಂಡು ಸ್ಟಿಚ್ ಹಾಕ್ತೀನಿ. ಈ ತರ ಸ್ಟಿಚ್ ಹಾಕೊಂಡಿದ್ದೀನಿ. ಟೋಟಲಿ ಬಾಟಮು ರೆಡಿ ಆಯ್ತು. ನೋಡಿ, ಫ್ರಂಟಲ್ಲಿ ಈ ತರ, ಬ್ಯಾಕಲ್ಲಿ ಈ ತರ, ಕೆಳಗಡೆ ನೋಡಿ ನೋಡಿ ಈ ತರ. ಇದು ಬಾಟಮ್ನ ಹೊಲಿಯೋ ವಿಧಾನ. ಇದರ ಟಾಪ್ ಮಾಮೂಲಿ ಸಿಮಿಲರ್ ಬೋಟ್ ನೆಕ್ ತರ ಬಂದಿದೆ. ಅದನ್ನು ಕಟ್ ಮಾಡಿ ಸ್ಟಿಚಿಂಗು ನಾಳೆ ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗುತ್ತೆ. ಓಕೆನಾ? ಡನ್.